ಹಲೋ ಫ್ರೆಂಡ್ಸ್, ಶನಿವಾರದ ಮಿನಿ ವ್ಲಾಗ್ ಇದಾಗಿರುತ್ತೆ. ಜೈ ಆಂಜನೇಯ ಅಂತ ನಾನು ಹೇಳ್ಬಿಟ್ಟು ಮಾಮೂಲಿ ನನ್ನ ಅಂಬ್ಲಿ ಕುಡಿಯೋಕೆ ಕುಡ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ, ಟೈಮಿಂಗ್ ಸ್ವಲ್ಪ ಓವರ್ ಆಗೋಯ್ತು, ಲೇಟ್ ಆಗೋಯ್ತು. ಶಿಷ್ಯ ಬೇರೆ ಮಲಗಿದ್ನ. ಸರಿ, ಅವ್ನು ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಬಾಮ್ಮ ಇಲ್ಲಿ ಸ್ವಲ್ಪ ಹಣೆಗೂ ಬೇಗ ಟೈಮ್ ಆಗೋಯ್ತು ಹೋಗ್ತೀನಿ ಅಂತ ಹೇಳಿದೆ. ಸರಿ ಇದ್ದು ಪಾಪ, ಯಾಕಂದರೆ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು, ಸ್ವಲ್ಪ ಮಲಗಿಬಿಟ್ಟಿದ್ದೆ, ಸ್ವಲ್ಪ ನೈಟು ಸ್ವಲ್ಪ ಲೇಟಾಗಿ ಮಲಗಿದ್ದೆ. ಸರಿ ಅಂದ್ಬಿಟ್ಟು ಹಣೆಗಿಸ್ಕೊಂಡು ನಾನು ಇವತ್ತೊಂದು ಐಟಮ್ ಮಿಸ್ ಮಾಡ್ಕೊಂಡೆ, ಪಪ್ಪಾಯಿ ಮಿಸ್ ಮಾಡ್ಕೊಂಡೆ. ಸರಿ ಅಂದ್ಬಿಟ್ಟು ನನ್ನ ನಂಬರಿಗೆ ಕಾಯ್ತಾ ಇತ್ತು, ಅದೇ ಬಂದೇ ಇರಪ್ಪ ಅಂದ್ಬಿಟ್ಟು ಕೀ ಹಾಕ್ತೆ, ಜೈ ಆಂಜನೇಯ ಅಂದ್ಬಿಟ್ಟು. ಸರಿ ಹೋಗೋಣ ಇರಪ್ಪ ಒಂದೆರಡು ನಿಮಿಷ ಹೋಗೋಣ ಅಂದ್ಬಿಟ್ಟು ಗಾಡಿ ಕೀ ಹಾಕ್ತೆ. ಸರಿ ರನ್ನಿಂಗ್ ನಾನು ಹೊರಟೆ ನನ್ನ ಕಾಯಕವೇ ಕೈಲಾಸ ಅನ್ನೋ ವೃತ್ತಿಗೆ. ಹೋಗ್ತಾ ಹೋಗ್ತಾ ಸ್ವಲ್ಪ ಇಬ್ನಿ ಜಾಸ್ತಿ ಇರೋದ್ರಿಂದ ಚಳಿ ಜಾಸ್ತಿ ಕಣ್ರಿ ಯಪ್ಪ. ದಯವಿಟ್ಟು ಅಣ್ಣ ತಮ್ಮಂದಿರು ಬೆಳಗ್ಗೆ ಹೋಗ್ಬೇಕಾದ್ರೆ ಕಿವಿಗೆ ಫುಲ್ ಕವರ್ ಮಾಡ್ಕೊಬಿಡಿ, ಯಾಕಂದರೆ ಅದು ಎಫೆಕ್ಟು ಮುಂದೆ ಅದು. ಸರಿ ಅಂದ್ಬಿಟ್ಟು ಹೋದ್ವಿ. ಸ್ವಲ್ಪ ನೀರು ಮಣ್ಣು ಮಾಡಬೇಕಿತ್ತು, ನೀರು ಮನೆ ಬಾತ್ರೂಮ್ ಎರಡು ನೀರು ಮಣ್ಣು ಮಾಡಬೇಕಿತ್ತು. ಸರಿ ಅಂದ್ಬಿಟ್ಟು ನೀರೆಲ್ಲ ಫುಲ್ ಕವರ್ ಮಾಡಿದೆ, ಫುಲ್ಲು ಮೋಟ್ರ್ ಹಾಕ್ಬಿಟ್ಟು ಫುಲ್ಲಾಗಿ ನೀರು ಬಿಟ್ಟು ಆ ಕಡೆಯಿಂದ ನೀರು ಮಣ್ಣು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎರಡು ಇತ್ತು, ಒಂದೇ ಸಲ ಎರಡು ಮುಗಿಸ್ಬಿಡಮ್ಮ ಅಂದ್ಬಿಟ್ಟು ಒಂದು half an hour 1 hour ನೀರು ಬಿಟ್ಟೆ. ಚೆನ್ನಾಗಿ ಚೆನ್ನಾಗಿ ಉಂತಿತ್ತು. ಸರಿ ಅಂದ್ಬಿಟ್ಟು ಒಕ್ಕಡೆಯಿಂದ ಸ್ಟಾರ್ಟ್ ಮಾಡಿದೆ. ಬಿಗ್ಗಿಯಾಗಿ ಒಕ್ಕಡೆಯಿಂದ ಒಂದು ಕಡೆಯಿಂದ ಕತ್ತರಿಸ್ದೆ ನೀಟಾಗಿ. ನೀರು ಜಾಸ್ತಿ ಇರೋದ್ರಿಂದ ನೀರು ಇರಬೇಕು ನೀರು ಮಣ್ಣು ಮಾಡೋಕ್ಕೆ, ದಯವಿಟ್ಟು ನೀರು ಜಾಸ್ತಿ ಬಿಟ್ಕೊಳ್ಳಿ, ನೀಟಾಗಿ ಇಳಿಯುತ್ತೆ ಚೆನ್ನಾಗಿ. ಸರಿ ಅಂದ್ಬಿಟ್ಟು ಜೈ ಆಂಜನೇಯ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ. ನೋಡಿ ಇದೇ ನಮ್ಮ ಜೀವನ, ನೋಡಿ ಹೆಂಗಿದೆ ನಮ್ಮ ಜೀವನ. ಹಾಂ, ಎಂತೆಂಥ ವೀಡಿಯೋಗಳನ್ನ ಶೇರ್ ಮಾಡ್ತೀರಿ, ಎಂತೆಂಥ ಅದೇ ಅರ್ಧ ಪರ್ಧ ಬಟ್ಟೆ ಹಾಕೊಂಡು ಕುಣಿಯೋರಿಗೆ ವೀಡಿಯೋ ಲೈಕ್ ಮಾಡ್ತೀರ. ನೋಡಿ ಹಿಂಗೆ ಶ್ರಮ ಬಿದ್ದು ನಾವು ಬೆಳಗ್ಗೆ ಚಳಿ ಅನ್ನೋದು ಕಾಣ್ದಾನೆ ಅಷ್ಟೊತ್ತಿಗೆ ಎದ್ದು ಬಂದು ನೋಡಿ ನಮ್ಮ ವೃತ್ತಿ ಇದೆ. ಸರಿ ಅಂದ್ಬಿಟ್ಟು ಈ ಕಡೆ ಹೇಳಿದ್ನಲ್ಲ ಬ್ಯಾಲೆನ್ಸ್ ಇತ್ತಲ್ಲ ಮೊನ್ನೆ ಕಟ್ಟೆಗಳು ಕಟ್ಟಿದ್ದು, ಅದನ್ನು ಸಜ್ಜೆ ರೆಡಿ ಮಾಡ್ಕೊಬಿಟ್ಟು ಬಾರ್ಡ್ರ್ ಹಾಕ್ಕೊಡಮ್ಮ ಅಂತ ಮಾಡ್ತಾಯಿದ್ದೆ ವೀಡಿಯೋ. ಸ್ವಲ್ಪ ಬಿಸಿಲಿತ್ತು, ದೂರದಲ್ಲಿ ಲಾಂಗಲ್ಲಿ ವೀಡಿಯೋ ಮಾಡ್ತಾಯಿದ್ದೆ ನಮ್ಮ ಹುಡುಗ. ಸರಿ ಬಿಡಪ್ಪ ಶಿಷ್ಯ ಸಾಕು ಅಂದ್ಬಿಟ್ಟು ಸಂತೆ ಇರೋದ್ರಿಂದ ಇವತ್ತು ಬೇಗ ಬಂದ್ಬಿಟ್ವಿ. ನಮ್ಮ ಕಿರ್ಗಾಲ್ ಸಂತೆ ಅಂದಮೇಲೆ ಕೇಳಬೇಕಾ, ಜನನೋ ಜನ. ನೈಟ್ ಅಂತೂ ಮಧ್ಯಾಹ್ನ ಟೈಮ್ ಎಲ್ಲ ಫುಲ್ ಫ್ರೀಯಾಗಿತ್ತು, ನೈಟ್ ಅಂತೂ ಫುಲ್ ಜನ ಜನ. ಆದರೂ ನೈಟಲ್ಲಿ ಸಂತೆ ಮಾಡೋದು ಅಂದರೆ ಒಂದು ತುಂಬ ಇಷ್ಟ, ಒಳ್ಳೆ ಜಾಲಿ. ಏನು ಎಲ್ಲ ಗುಡ್ಡೆಲ್ಲ ಹಾಕ್ಬಿಟ್ಟಿರ್ತಾರೆ, ಎಷ್ಟು ಬೇಕಾದ್ರೂ ತಗೋಬೋದು, ಗೋರ್ಕೊಂಬೋದು. 100 ರೂಪಾಯಿ ತಗೊಂಬಂದ್ರೆ ನೀವು ಒಂದು ಬ್ಯಾಗ್ ತುಂಬ ತರಕಾರಿ ತಗೊಬೋದು. ಆದರೂ ಫ್ರೆಶ್ ಐಟಮ್ಸ್ ಇರುತ್ತೆ ಚೆನ್ನಾಗಿ, ಒಳ್ಳೆ ಫ್ರೆಶ್ ಫ್ರೆಶ್ ಐಟಮ್ ಇರುತ್ತೆ, ನೋಡಿ ತಗೊಬೇಕು ಅಷ್ಟೇ ಸೆಲೆಕ್ಟ್ ಮಾಡ್ಕೊಂಡು. ಸರಿ ಅಂದ್ಬಿಟ್ಟು ನಾನು ಒಕ್ಕಡೆಯಿಂದ ಚೆಕ್ ಮಾಡ್ಕೋದೆ. ಬೂದುಗುಂಬಳೆ ಬೇಕಿತ್ತು ನನಗೆ, ಯಾಕಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಅದನ್ನು ಬೆನಿಫಿಟ್ ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರು ಮನೇಲಿ. ಅದನ್ನು ಹುಡುಕ್ದೆ ಸಿಗಲಿಲ್ಲ. ಸರಿ ನನಗೆ ಬೇಕಾಗಿದ್ದ ಐಟಮು ಕ್ಯಾರೆಟು ಬೀಟ್ರೇಟ್ ಬೇಕಿತ್ತು. ಸರಿ ಒಂದೊಂದು ಕೆಜಿ ಹಾಕಪ್ಪ ಅಂದ್ಬಿಟ್ಟು ಎರಡನ್ನೂ ಒಂದೊಂದು ಕೆಜಿ ಹಾಕಿಸ್ದೆ. ಹೆಂಗಣ್ಣ ಕೆಜಿ ಅಂದೆ, 50 ರೂಪಾಯಿ ಅಂದ, 40 ರೂಪಾಯಿ ಮಾಡ್ಕೊ ಹಾಕ್ಕೊಂಡೆ. ಸರಿ ಅಂದ್ಬಿಟ್ಟು ತಗೊಂಡು ನಾನು ಹಂಗೆ ಒಂದು ವೀಡಿಯೋ ಹಾಕ್ಕೊಂಡೆ, ಬ್ಲಾಗ್ ಬೇಕಾಗುತ್ತಲ್ಲ ಅಂದ್ಬಿಟ್ಟು. ಇದಾಗುತ್ತೆ ಇವತ್ತಿನ ವಿಡಿಯೋ. Bye friends.